ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಸಾಗರ್ ಅಪ್ಡೇಟ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ವಾಟ್ಸಪ್ನ ಬಳಸ್ಕೊಂಡು ನಿಮ್ಮ ವಾಟ್ಸಪ್ ಮೂಲಕನೇ ಬೇರೆಯವ್ರಿಗೆ ಹಣನ ಯಾವ ರೀತಿ ಕಳಿಸ್ಬೇಕಂತ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಫಸ್ಟು ನಿಮ್ಮ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನೋಡ್ಕೋಬೋದು, ಇಲ್ಲಿ ತ್ರೀ ಡಾಟ್ಸ್ ಕಾಣಿಸ್ತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪೇಮೆಂಟ್ಸ್ ಅಂತ ಒಂದು ಆಪ್ಷನ್ಸ್ ಕಾಣಿಸ್ತಿದೆ ಅಲ್ವಾ, ಈ ಪೇಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿ. ಈಗ ಪೇಮೆಂಟ್ಸ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈಗ ಪೇಮೆಂಟ್ಸ್ ಮೆಥಡ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಡ್ ಪೇಮೆಂಟ್ಸ್ ಮೆಥಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೆಲೆಕ್ಟ್ your bank ಅಂತ ಇಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ವೆರಿಫೈ your mobile number ಅಂತ ಬರುತ್ತೆ. ಈಗ ವೆರಿಫೈ ಮೊಬೈಲ್ ನಂಬರ್ ಮೇಲೆ ಇಲ್ಲಿ verify with S M S ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ವೆರಿಫೈ ಮಾಡಿದ ಮೇಲೆ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಕೊಡಿ. ಕ್ಲಿಕ್ ಕೊಟ್ಟ ನಂತರ ಬ್ಯಾಕ್ ಬನ್ನಿ. ನಾನು ಯಾರಿಗಾದ್ರೂ ಈಗ ಅಮೌಂಟ್ನ ಹಾಕ್ಬಿಟ್ಟು ಇಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು ಈಗ ಒಂದು ಕಾಂಟ್ಯಾಕ್ಟ್ ಮೇಲೆ. ನಂತರ ನೋಡ್ಕೊಳ್ಳಿ, ಇಲ್ಲಿ ಅಮೌಂಟ್ನ ನಾನು ಒನ್ ರೂಪಾಯಿ ಇವ್ರಿಗೆ ಪೇ ಮಾಡ್ತೀನಿ. ಈಗ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ನಾನು ಸೆಂಡ್ ಅಪ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ವೇಟ್ ಮಾಡಿ. ಇಲ್ಲಿ ನಿಮ್ಮ ಪಿನ್ ನಂಬರ್ ಹಾಕ್ಬಿಟ್ಟು ಅವ್ರಿಗೆ ಅಮೌಂಟ್ನ ಕಳಿಸಿದ್ರೆ ಈಗ ಅವ್ರಿಗೆ ಹೋಗ್ಬಿಡುತ್ತೆ. ನಂತರ ನೋಡ್ಕೊಳ್ಳಿ, ಈಗ ಅಮೌಂಟ್ ಈಗ ಒಂದು ರೂಪಾಯಿ ಅವ್ರಿಗೆ ಕ್ರೆಡಿಟ್ ಆಯಿತು, ಈಗ ಅಂದರೆ ಡೆಬಿಟ್ ಆಯಿತು, ಈಗ ಸಕ್ಸಸ್ಫುಲ್ ಆಯಿತು. ಅಮೌಂಟ್ನ ಇಲ್ಲಿ ನೋಡ್ಕೋಬೋದು, ಒಂದು ರೂಪಾಯಿ ಹೋಗಿದೆ. ನಂತರ ನೀವೇನಾದರೂ ಡೈರೆಕ್ಟಾಗಿ ಅವ್ರು ಈ ರೀತಿ ಲಿಂಕ್ ಮಾಡಿಕೊಂಡ್ರೆ, ನಾನು ಹೇಳಿದ್ನಲ್ಲ ಈಗ ಅದೇ ರೀತಿ ನೀವು ಲಿಂಕ್ ಮಾಡ್ಕೊಂಬಿಟ್ಟು ಬಂದರೆ ಡೈರೆಕ್ಟಾಗಿ ಅವ್ರ ಅಕೌಂಟ್ಗೆ ಯಾವ ರೀತಿ ಮನಿನ ಟ್ರಾನ್ಸ್ಫರ್ ಮಾಡಬೇಕಂದ್ರೆ ಇಲ್ಲಿ ಇಲ್ಲಿ ರುಪೀಸ್ ಚಿಹ್ನೆದು ಒಂದು ಆಪ್ಷನ್ಸ್ ಕಾಣಿಸ್ತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಆಗ ನೀವು ಅಮೌಂಟ್ನ ಪೇ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮಾಡಿ ಮರಿಬೇಡಿ. ಹಂಗೆ ನಿಮ್ಗೆ ಏನೇನು ಡೌಟ್ಸ್ ಇದೆ ನಂತರ ಈಗ ಕಾಮೆಂಟ್ಸ್ ಮುಖಾಂತರ ನಂಗೆ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡಬೇಕಂತನೂ ಹಂಗೆ ಕಾಮೆಂಟ್ ಮಾಡಿ.